ಸ್ನೇಹಿತರೆ ನಮಸ್ಕಾರ. ಬಳ್ಳಾರಿಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತನ ಸಾವಾಯಿತು. ಅದು ಯಾರಿಂದ ಆಯಿತೋ, ಹೇಗಾಯ್ತೋ, ಮತ್ತೊಂದಾಯ್ತೋ, ಮಗದೊಂದಾಯ್ತೋ, ಅದು ಸರ್ಕಾರಕ್ಕೆ, ಗೃಹ ಇಲಾಖೆಗೆ ಸಂಬಂಧಪಟ್ಟಂಥ ವಿಚಾರ. ನಾನು ಹೇಳುವುದೇನು ಅಂದರೆ, ರಾಜಕಾರಣದಲ್ಲಿ ಯಾರೂ ಶತ್ರುಗಳಲ್ಲ, ಯಾರೂ ಮಿತ್ರರೂ ಅಲ್ಲ. ದಾಯ ಬಿದ್ದಂಗೆ ಆಟ ಹಾಕೋತಾರೆ ರಾಜಕಾರಣಿಗಳು. ತಾವು ಅನ್ಕೊಂಡಿರ್ಬೋದು, ವಿಧಾನಸೌಧದ ಒಳಗಡೆ ಒಬ್ರಿಗೊಬ್ರು ತೊಡೆ ತೊಡ್ತಾರೆ, ಏಕವಚನದಲ್ಲಿ ಮಾತಾಡಿಸ್ತಾರೆ. ಆದರೆ ಮಧ್ಯಾಹ್ನ ಊಟದ ವಿರಾಮಕ್ಕೆ ಹೋದಾಗ ಎಲ್ಲರೂ ನಗ್ನಗ್ತಾ, ಏ ಅವ್ರು ಅದು ತಿನ್ನಲ್ರು ಕಣಪ್ಪ, ಇವ್ರು ಇದು ತಿನ್ನಲ್ರು, ಸ್ವೀಟ್ ತಿನ್ನಲ್ರು, ಶುಗರು, ಇವ್ರು ಚಿಕನ್ ತಿನ್ನಲ್ರು, ಮಟನ್ ತಿನ್ನಲ್ರು ಅಂತ ಒಳ್ಳೆ ಗಂಡ ಹೆಂಡ್ತೀರು ಇರ್ತಾರಲ್ಲ, ಮದುವೆ ಆದ ಹೊಸ್ತ್ರಲ್ಲಿ ಗಂಡ ಹೆಂಡ್ತೀರು ಇರ್ತಾರಲ್ಲ ಹನಿಮೂನ್ ಪೀರಿಯಡಲ್ಲಿ, ಹಂಗೆ ಅವರವರು ಚೆನ್ನಾಗೇ ಇರ್ತಾರೆ. ಇನ್ನೂ ಒಂದು ಉದಾಹರಣೆ ಹೇಳ್ಬೇಕಾದ್ರೆ, 2018ರ ಚುನಾವಣೆಗೆ ಮುನ್ನ ಕಾಂಗ್ರೆಸ್ ಪಕ್ಷದ ನಾಯಕರು ರಾಹುಲ್ ಗಾಂಧಿಯವರನ್ನು ಕರ್ಕೊಬಂದು ಹಾಸನದಲ್ಲಿ ಜಾತ್ಯತೀತ ಜನತಾದಳ BJP B team ಅಂತ ಟೀಕೆ ಮಾಡಿಸ್ತಾರೆ. ಆ ಚುನಾವಣೆಯಲ್ಲಿ 37 ಸ್ಥಾನ JDS, 105 ಸ್ಥಾನ BJP, ಒಂದು 70-80 ಸ್ಥಾನ ಕಾಂಗ್ರೆಸ್ ಪಕ್ಷ ಬರ್ತದೆ. ಅತಂತ್ರ ಫಲಿತಾಂಶ ಬರ್ತಿದ್ದಂಗೆ ಸದಾನಂದ ಗೌಡರು, ಆರ್ ಅಶೋಕ್ ಅವರು ಓಡ್ ಬರ್ತಿದ್ದಂಗೆ ದೇವೇಗೌಡರ ಮನೆಗೆ ಮೊದಲೇ ಬಂದು ಗುಲಾಂ ನಬಿ ಆಜಾದ್ ಅವರನ್ನು ಕರ್ಕೊಬಂದು ಕಾಂಗ್ರೆಸ್ ಪಕ್ಷದವರು ಮೈತ್ರಿ ಮಾಡ್ಕೊಬಿಡ್ತಾರೆ. ಆ ಚುನಾವಣೆಗೆ ಮೊದಲು ಹಳೆ ಮೈಸೂರು ಭಾಗದಲ್ಲಿ ಕಾಂಗ್ರೆಸ್ಸು ಮತ್ತು JDS ಕಾರ್ಯಕರ್ತರುಗಳು ಹಲವಾರು ಜನ ಹೊಡೆದಾಡಿರ್ತಾರೆ. ಅದರ ಹಿನ್ನೆಲೆಯಲ್ಲಿ ಇವತ್ತುವೇ ಅವರು ಕೋರ್ಟು ಕಚೇರಿ ಅಂತ ಅಲೀತಾ ಇದ್ದಾರೆ. ರಾಜಕಾರಣಿಗಳು ಹೇಗೆ ಅಂದರೆ, ಆ ಗಲಾಟೆ ಆಗೋ ಸಂದರ್ಭದಲ್ಲಿ ಬರ್ತಾರೆ, ಒಂದು 10 ಲಕ್ಷ ರೂಪಾಯಿ ದುಡ್ಡು ಕೊಡ್ತಾರೆ, ನಿಮ್ಮ ಮಕ್ಕಳು ಮರಿ ಜವಾಬ್ದಾರಿ ನಮ್ಮದು, ಓದೋಕ್ಕೆ ಹಂಗೆ ಹಿಂಗೆ ಅಂತೇಳಿ ಹೇಳ್ತಾರೆ. 6 ತಿಂಗಳಾಯ್ತಿದ್ದಂಗೆ ಅವ್ರ ಹೆಂಡ್ತಿ ಮಕ್ಕಳನ್ನೇ ಅವರು ಸಂಭಾಳಿಸೋಕ್ಕಾಗೋದಿಲ್ಲ. ಇನ್ನು ಈ ಸತ್ತ ಕಾರ್ಯಕರ್ತನ ಹೆಂಡ್ತಿ ಮಕ್ಕಳು ನೋಡ್ಕೋಕೆ ಬಂದರೆ ಬರಲ್ಲ. 105 ಸ್ಥಾನ ಬಂದು ಯಡಿಯೂರಪ್ಪನವರು ರಾಜೀನಾಮೆ ಕೊಡ್ತಾರೆ 7 ದಿನಕ್ಕೆ, 7 ದಿನಕ್ಕೋ 3 ದಿನಕ್ಕೋ ರಾಜೀನಾಮೆ ಕೊಡ್ತಾರೆ. ಆ ಚುನಾವಣೆಯಲ್ಲಿ DK Shivakumar ಅವ್ರನ್ನ ಕುರಿತು ನೀವು ಅಲ್ಲಿದ್ರು ಮುಖ್ಯಮಂತ್ರಿ ಆದೀರಾ, ಈ ಅಪ್ಪ ಮಕ್ಕಳು ನಿಮ್ಮ ಮುಖ್ಯಮಂತ್ರಿ ಆಗೋಗಿ ಬಿಟ್ಟಾರೆ, ಹಂಗೆ ಹಿಂಗೆ ಅಂತ ಟೀಕೆ ಮಾಡ್ತಾರೆ. ಇದೇ ಗಾಲಿ ಜನಾರ್ದನ್ ರೆಡ್ಡಿ ಹಿಂದೊಮ್ಮೆ ಕುಮಾರಣ್ಣನವರ ಮೇಲೆ 150 ಕೋಟಿ ರೂಪಾಯಿಗಳ ಗಣಿ ಹಗರಣವನ್ನ ಆಪಾದನೆ ಮಾಡಿರ್ತಾರೆ. ಇವತ್ತು ಅದೇ ಕುಮಾರಸ್ವಾಮಿಯವರು ಜನಾರ್ದನ್ ರೆಡ್ಡಿ ಅವರನ್ನು ಸಮರ್ಥನೆ ಮಾಡ್ಕೋತಾರೆ.
ಅದನ್ನೇ ರಾಜಕಾರಣ ನಿಂತ ನೀರಲ್ಲ, ಹರಿಯುತ್ತಿರುವ ನೀರು ಅಂತ ನಾನು ಹೇಳುವುದು. ನಿಮ್ಮ ಪಕ್ಷ, ಪಕ್ಷದ ನಾಯಕರು ಇಲ್ಲಿರಲಿ, ಹೃದಯದಲ್ಲಿರಲಿ, ನಿಮ್ಮ ಮನಸ್ಸಿನಲ್ಲಿರಲಿ, ನಿಮ್ಮ ಮನೆಯಲ್ಲಿರಲಿ. ಬೇಕಾದ್ರೆ ಮನೇಲಿ ಮಡಿಕೊಂಡು ದೇವ್ರ ಮನೆಯಲ್ಲಿ ದೇವ್ರ ಬದಲಾಗಿ ಅವ್ರ ಪೂಜೆನೇ ಮಾಡಿ ವಾರ ಒಪ್ಪತ್ತೊಂದು ದಿನ, ಶುಕ್ರವಾರ ಸೋಮವಾರಗಳಲ್ಲಿ ನಮ್ಮದೇನು ಅಭ್ಯಂತರ ಇಲ್ಲ. ಆದರೆ ಅಲ್ಲಿ ಹೊಡೆದಾಕ್ಬಿಡ್ಮ, ಇಲ್ಲಿ ಹೊಡೆದಾಕ್ಬಿಡ್ಮ, ಅಲ್ಲಿ ಕಲ್ಲು ತೂರಾಟ ಮಾಡ್ಬಿಡ್ಮ, ಅವ ಆ MLA ಮನೆಗೆ, ಈ ಮಿನಿಸ್ಟ್ರ್ ಮನೆಗೆ, ಆ ಪಕ್ಷದವನ ಮನೆಗೆ ಅಂದಾಗ ದಯವಿಟ್ಟು ನಿಮ್ಮ ಎಚ್ಚರಿಕೆಯಲ್ಲಿ ನೀವಿರಿ. ಮುಂದೆ ಸ್ಥಳೀಯ ಸಂಸ್ಥೆಗಳು ಬರ್ತಾವೆ, ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ. ನಾಮಿನೇಷನ್ ಹಾಕಿ ಕೈ ಮುಕ್ಕೊಂಡು ಹೋಗಿ. ಯಾರನ್ನು ವ್ಯಕ್ತಿಗತವಾಗಿ ಟೀಕೆ ಮಾಡುವುದಾಗಲಿ, ತೋಳ್ಬಲವನ್ನು ತೋರಿಸೋದಾಗಲಿ ದಯವಿಟ್ಟು ಮಾಡಬೇಡಿ. ಆ ಕ್ಷಣಕ್ಕೆ ಅದು ಸರಿ ಅನಿಸ್ತದೆ. ಯಾಕೆಂದರೆ ಕೋಪ ನತ್ತಿಗೆ ಎರೆದಾಗ ಮನುಷ್ಯ ಸ್ಥಿಮಿತ ಕಳ್ಕೊತಾನೆ, ಯೋಚಿಸುವಂಥ ಮನಸ್ಥಿತಿ ಕಳ್ಕೊತಾನೆ. ಅದಾದ್ಮೇಲೆ ಪಶ್ಚಾತ್ತಾಪ ಆಯ್ತದೆ, ನಾನು ಯಾಕೆ ಹಂಗೆ ಮಾತಾಡಿದೆ, ನಾನು ಯಾಕೆ ಅವ್ನಿಗೆ ಹೊಡಿಕ್ ಹೋದೆ. ಈಗ ನಮ್ಮ ಇದರಲ್ಲೇ ಸನ್ಮಾನ್ಯ ಯೋಗೇಶ್ವರು ಈಗಿರುವಂಗೆ ಅವತ್ತು ಕಾಂಗ್ರೆಸ್ಸಲ್ಲಿದ್ದರು 2018ರ ವಿಧಾನಸಭಾ ಚುನಾವಣೆಗೆ ಮೊದಲು. ಭಾಳ ಹೊಡೆದಾಟ ಆಗಿತ್ತಾಗ, ನಮ್ಮೂರಲ್ಲೂ ಹೊಡೆದಾಟ ಆಗಿತ್ತು. ಹಂಗಾಗಿ ದಯವಿಟ್ಟು ರಾಜಕಾರಣದಲ್ಲಿ ಯಾವಾಗ ಹೆಂಗೆ ಬೇಕಾದ್ರೂ ರಾಜಕಾರಣಿಗಳು ಬಣ್ಣ ತಿರುಗ್ತಾರೆ. ಈಗ ಮೊನ್ನೆ ಯಾವುದೋ ಜಿಲ್ಲಾ ಉಸ್ತುವಾರಿ ಮಂತ್ರಿ ಎದುರುಗಡೆ BJPಯ MLC, Congress MLA ಒಬ್ರಿಗೊಬ್ರು ಫೈಟಿಂಗ್ ಮಾಡ್ತಾಯಿರು. ಅವ್ರು ಗುದ್ದಾಡ್ಕೊಲಿ, ಅವ್ರು ಗುದ್ದಾಡ್ ಸತ್ರೇನು ಸಮಸ್ಯೆ ಏನಿಲ್ಲ. ಅವ್ನು ಸತ್ರೆ ಅವ್ನ ಮಗನ MLA ಆಯ್ತಾನೆ ಚುನಾವಣೆಗೆ ನಿಂತು, ಅವ್ನು ಸತ್ರೆ ಅವ್ನ ಮಗನ MLC ಮಾಡ್ಕೋತಾರೆ ರಾಜಕಾರಣಿಗಳು. ಆದರೆ ನಿಮ್ಮ ಪರಿಸ್ಥಿತಿ ಏನಾಯ್ತದೆ? ದಯವಿಟ್ಟು ಈ ನಿಟ್ಟಿನಲ್ಲಿ ತಾವು ಯೋಚನೆ ಮಾಡಿ, ಸಮರ್ಥನೆ ಮಾಡಿ, ಟೀಕೆ ಮಾಡಿ, ಆರೋಗ್ಯಕರವಾಗಿ ಟೀಕೆ ಮಾಡಬೇಕು. ನಿಮ್ಮ ನಿಮ್ಮ ರಾಜಕೀಯ ಪಕ್ಷಗಳ ನಾಯಕರು ಅವರ ಅಧಿಕಾರದಲ್ಲಿದ್ದಾಗ ಏನೇನು ಒಳ್ಳೆಯ ಕೆಲಸ ಮಾಡವ್ರೆ ಅವನ್ನು ಕೂಲಾಗಿ ಕುಂತ್ಕೊಂಡು ನಿಂತ್ಕೊಂಡು ಆರಾಮಾಗಿ ನಗ್ನಗಿತಾ ವಿವರಣೆ ಮಾಡುವ ಮೂಲಕ ಮತವನ್ನು ಪಡ್ಕೊಳ್ಳಿ. ಈಗ ರಾಜಕಾರಣಿಗಳು ನೋಡ್ತೀರಿ, ಕಾಂಗ್ರೆಸ್ ಪಕ್ಷದವ್ರು ಸತ್ತರೆ BJPಯವರು JDSನವ್ರು ಹೋಗ್ತಾರೆ, JDSನವ್ರು ಸತ್ತರೆ ಕಾಂಗ್ರೆಸ್ಸು BJPಯವ್ರು ಹೋಗ್ತಾರೆ, BJPಯವ್ರು ಸತ್ತರೆ ಕಾಂಗ್ರೆಸ್ JDSನವ್ರು ಹೋಗ್ತಾರೆ. ಅವ್ರ ಮನೆ ಅರಮನೆ ಗ್ರೌಂಡಲ್ಲಿ ರಿಸೆಪ್ಷನ್ ಆಯ್ತಾ ಇರ್ತದೆ, ಇವ್ರು ಹೋಯ್ತಾರೆ. ಇವತ್ತು ಹಳ್ಳಿಗಳ ಕಡೆ ಹಳೆ ಮೈಸೂರು ಭಾಗದಲ್ಲಿ ಕಾಂಗ್ರೆಸ್ಸಲ್ಲಿ ಕಟ್ಟವಾಗಿ ಬೆಂಬಲಿಗರು ಇರ್ತಾರಲ್ಲ ಅವರು, JDS ಕಟ್ಟ ಬೆಂಬಲಿಗರು, ಅವ್ರ ಮನೇಲಿ ಸತ್ರೆ ಕೆತ್ತರೆ ಇವ್ರು ಹೋಗೋದಿಲ್ಲ, ಅವ್ರ ಮನೇಲಿ ಮದುವೆ ಮುಂಜಿ ಆದರೆ ಇವ್ರು ಹೋಗೋದಿಲ್ಲ, ಅವ್ರ ಮನೇಲಿ ಗೃಹ ಪ್ರವೇಶ ಬೀಗ್ರವತರಣ ಆದರೆ ಇವ್ರು ಹೋಗೋದಿಲ್ಲ, ಇವ್ರ ಮನೇಲಿ ಗೃಹ ಪ್ರವೇಶ ಬೀಗ್ರವತರಣ ಆದ್ರೆ ಅವ್ರು ಬರುವುದಿಲ್ಲ.
ಈ ರೀತಿ ವಾತಾವರಣ ಇವತ್ತು ಹಳೆ ಮೈಸೂರು ಭಾಗದಲ್ಲಿ JDS Congress ಕಾರ್ಯಕರ್ತರ ಮಧ್ಯೆ, ಉತ್ತರ ಕರ್ನಾಟಕದಲ್ಲಿ BJP ಮತ್ತು ಕಾಂಗ್ರೆಸ್ ಕಾರ್ಯಕರ್ತರ ಮಧ್ಯೆ ಇದೆ. ಹಾಗಾಗಿ ರಾಜಕಾರಣ ಮಾಡಿ ಜನಪ್ರತಿನಿಧಿ ಆಗೋದು ಏನು ತಪ್ಪಲ್ಲ. ಆದರೆ ಹೊಡೆದಾಟ ಬೈದಾಟದಿಂದ ಬೇರೆಯವರನ್ನು ನಾವು ಟೀಕೆ ಮಾಡೋದ್ರಿಂದ, ಮನಸ್ಸು ನೋಯಿಸೋದ್ರಿಂದ, ಹೊಡೆದ್ಬಿಡೋದ್ರಿಂದ, ಬೈಬಿಡೋದ್ರಿಂದ ದೊಡ್ಡ ಮನಸ್ಸನ್ನು ಆಗೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇನ್ನೂ ಹಳ್ಳಿಗಳು ರಣರಂಗ ಸೃಷ್ಟಿಯಾಗ್ತದೆ. ಈ ತಿಂಗಳು ಬಜೆಟು ಮುಗಿದ ನಂತರ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಒಂದೊಂದಾಗಿ ಬರ್ತವೆ. ಆಗ ಯಾವುದೋ ಹೇಳ್ದ ಅವ್ನು ಹಂಗೆ ಟೀಕೆ ಮಾಡ್ತಿದ್ದ, ಅವ್ನು ಹೊಡೆದಾಕ್ಬಿಡ್ಬೇಕು, ಅವ್ನು ಬೈದಾಕ್ಬಿಡ್ಬೇಕು, ಅದಲ್ಲ. ಈ ಸಾಮಾಜಿಕ ಜಾಲತಾಣದಲ್ಲಿ ನೋಡ್ತಾ ಇರ್ತೀವಿ ಕಾಮೆಂಟ್ಗಳನ್ನು. ಇವರೇನು ಪ್ರಬುದ್ಧರೋ, ಸುಶಿಕ್ಷಿತರೋ, ವಿಚಾರವಂತರೋ ಅನ್ನೋ ಅನುಮಾನ ಬರ್ತದೆ ನಮಗೆ ಆ ಕಮೆಂಟ್ಗಳನ್ನು ಓದ್ತಿದ್ರೆ. ಈ ಪಕ್ಷದವ್ರು ಆ ಪಕ್ಷದವ್ರು, ಆ ಪಕ್ಷದವ್ರು ಈ ಪಕ್ಷದವ್ರು ಕಮೆಂಟ್ ಮಾಡೋದು, ಇನ್ಸ್ಟಾಗ್ರಾಮ್ ರೀಲ್ಸ್ಗಳಿಗೆ ಕಮೆಂಟ್ ಮಾಡೋದು, ಇವೆಲ್ಲ ನೋಡ್ತಾ ಇದ್ರೆ. ಹಾಗಾಗಿ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತೀನಿ, ಕೈ ಮುಗಿದು ಬೇಡ್ಕೋತೀನಿ, ಗುದ್ದಾಡೋಕೆ, ಹೊಡೆದಾಡೋಕೆ, ಬೈದಾಡೋಕೆ ಹೋಗ್ಬೇಡಿ, ಅಶ್ಲೀಲವಾಗಿ ಮಾತಾಡೋಕೆ ಹೋಗಬೇಡಿ. ಯಾರಿಗೆ ಯಾರೂ ಆಗೋದಿಲ್ಲ. ನಾನು ಹೇಳ್ದಂಗೆ ಅವತ್ತು ಬಂದು ಕಣ್ಣೀರು ಒರೆಸ್ತಾರೆ, ಒಂದಷ್ಟು ದುಡ್ಡು ಕೊಟ್ಬಿಟ್ಟು ಹೋಗ್ಬೋದು ನಿಮಗೆ, ನಾವಿವಿ ನಿಮ್ಮ ಮಕ್ಕಳಿಗೆ ಸಂಸಾರಕ್ಕೆ ಅಂತ. ಆ ಟೈಮಿಗೆ ಹೇಳಬೇಕು, ಹೇಳ್ತಾರೆ, ಬಂದು ಸಾಂತ್ವನ ಹೇಳಬೇಕು, ಹೇಳ್ತಾರೆ. ಆಮೇಲೆ ಯಾರಿಗೆ ಯಾರೂ ಆಗೋದಿಲ್ಲ. ಈಗೇನು ಕಾರ್ಯಕರ್ತ ಸತ್ತೋದ, ಏನು ಗೌರ್ಮೆಂಟ್ ಕೆಲಸ ಕೊಡ್ತಾರ ಅವ್ರ ಮನೆಯವ್ರಿಗೆ? ಅವ್ರ ಸರ್ಕಾರ ಇದ್ದಾಗ ಯಾವುದೋ ದಿನಗೂಲಿದೋ, ಅರೆ ಸರ್ಕಾರಿದೋ, ಮತ್ತೊಂದು ಮಗದೊಂದು ಹಿಂಗೆ ನಮ್ಮಿಂದ ಅವ್ನು ಸತ್ತೋಗವನೆ ಆಕಸ್ಮಿಕವಾಗಿ, ನಾವು ಹೊಣೆ ನಡೀರಿ ಅವ್ನ ಕೆಲಸ ಕೊಡ್ತೀವಿ, ಅವರ ಶ್ರೀಮತಿಯವ್ರ ಕೆಲಸ ಕೊಡ್ತೀವಿ, ಅವ್ರ ಮಗನ ಕೆಲಸ ಕೊಡ್ತೀವಿ ಅಂದರೆ ಏನು ಅನ್ನೋದಿಲ್ಲ. ಅವ್ರ ಬೆಳೆಕಾಳು ಬೇಯಿಸ್ಕೋಬೇಕು, ಬೇಯಿಸ್ಕೋತಾರೆ. ಅದ ತಿರ್ದ್ಮೇಲೆ ಅದ್ರಗೀತಿ ಕಾಲಲ್ಲಿ ಹೋದ್ರು ಅಂತ ಒಂದು ಗಾದೆ ಇದೆ ನಮ್ಮ ಕಡೆ ಅಲ್ವೇ? ಅದ ತಿರ್ದೋದ್ಮೇಲೆ ಅದ್ರಗೀತಿ ಯಾಕೆ ನಮಗೆ? ವೇಶ್ಯ ಮನೆಗೆ ಹೋಯ್ತಾರೆ, ಅವ್ನು ತೆವಲು ತೀರ್ತದೆ, ಆಮೇಲೆ ಅವಳು ತಾವು ನಂಟಸ್ತಾನ ಮಾಡಾರೆ, ಕಡ್ದು ಬರ್ತಾ ಇರ್ತಾರೆ. ಅದೇ ರೀತಿ ಮತದಾರರನ್ನು, ಕಾರ್ಯಕರ್ತರನ್ನು ಇವತ್ತು ಯಾವುದೇ ರಾಜಕೀಯ ಪಕ್ಷಗಳು ಏನು ತಲೆ ಮೇಲೆ ಒರೆಸೋದಿಲ್ಲ. ಕಷ್ಟ ಸುಖ ಅಂದ್ರೆ ಏನು, ಏನಪ್ಪ ನಿನ್ನ ಕಷ್ಟ, ಮನೆ ಮಠ ಕಳ್ಕೊಂಡು ಕೋರ್ಟು ಕಚೇರಿ ಅಲಿವಾಗ ಯಾರೂ ಬರುವುದಿಲ್ಲ ನಿಮಗೆ. ನಿಮ್ಮ ಜೋಬಿನ ದುಡ್ಡು, ನೀವು ಕಷ್ಟಪಟ್ಟಿರೋ ದುಡ್ಡು, ನೀವು ಬೇವ್ರು ಸುರಿಸಿ ಸಂಪಾದನೆ ಮಾಡಿರೋ ದುಡ್ಡು ಖರ್ಚು ಹಾಕ್ಕೊಂಡೇ ಕೋರ್ಟು ಕಚೇರಿಗೆ, ನ್ಯಾಯಾಲಯಕ್ಕೆ, ಪೊಲೀಸ್ ಸ್ಟೇಷನ್ಗೆ, ಮತ್ತೊಂದು ಮಗದೊಂದಿಗೆ ಅಲಿಬೇಕು. ಹಾಗಾಗಿ ದಯವಿಟ್ಟು ಕೋಪದ ಕೈಗೆ ಬುದ್ಧಿ ಕೊಟ್ಟು ನಿಮ್ಮ ಅಮೂಲ್ಯ ಜೀವನವನ್ನು ಹಾಳು ಮಾಡ್ಕೊಳ್ಬೇಡಿ ಅಂತ ಹೇಳ್ತಾ ನಾನು ಈ ವಿಡಿಯೋಗೆ ಪೂರ್ಣ ವಿರಾಮ ಆಗ್ತಾಯಿದ್ದೀನಿ. ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶುಭ ದಿನ. SP Mallesh BMTC @Karunadu ಅನ್ನುವಂಥ ನನ್ನ ಯೂಟ್ಯೂಬ್ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ ಒತ್ತುವುದರ ಮೂಲಕ ನಾನು ಮಾಡುವಂಥ ವಿಡಿಯೋಗಳು ಆ ಕ್ಷಣದಲ್ಲಿ ನಿಮ್ಮ ಮೊಬೈಲ್ನಲ್ಲಿ ಬರುವಂಥ ಸಂದೇಶವನ್ನು ಸ್ವೀಕರಿಸಿ. ಈ ರೀತಿ ಸಮಾಜ ಸರ್ವ ಜನಾಂಗದ ಶಾಂತಿಯ ತೋಟವಾಗಿ ರಾಜ್ಯ ಇರಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ನೀವೆಲ್ಲ ಸೇರಿ ಒಳ್ಳೆ ನಾಡೊಂದನ ಮುಂದಿನ ದಿನಮಾನಗಳಲ್ಲಿ ಕಟ್ಟೋಣ, ಸುಭಿಕ್ಷವಾದ ನಾಡೊಂದನ. ಯಾಕೆಂದರೆ 4 ಲಕ್ಷ ಚಿಲ್ಲರೆ ಕೋಟಿ ಬಹುಶಃ ಈ ಮುಂದಿನ ಬಜೆಟಲ್ಲಿ ಮುಖ್ಯಮಂತ್ರಿಗಳು 4.5 ಲಕ್ಷ ಕೋಟಿ ಬಜೆಟ್ ಮಂಡಿಸ್ಬೋದು. ಅಷ್ಟೊಂದು ಅಗಾಧವಾಗಿರುವಂಥ ಸಂಪನ್ಮೂಲ ಇರುವಂಥ ಈ ರಾಜ್ಯ ಅಧ್ವಾನ ಆಗೋದು ಬೇಡಿ. ಮತ್ತೊಮ್ಮೆ ತಮಗೆಲ್ಲ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶುಭ ದಿನ, ವಂದನೆಗಳು.